Hi, welcome to my channel Shadvi vlogs Kannada. So friends, ಇವತ್ತು ನಮ್ಮ ಮನೇಲಿ ಹಿಂದ್ಗಡೆ ಎಲ್ಲ ಗಿಡ ಕಟ್ಸಿದ್ವಾ, ಅದಕ್ಕಾಗಿ ಎಲ್ಲ JCB ಕರೆಸಿದ್ದೀವಿ. ಅದೇ ಕ್ಲೀನ್ ಮಾಡಿಸೋಣ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡಿಸ್ತಾ ಇದ್ದೀವಿ. JCB ಬಂದಿದೆ. ಅದಿಷ್ಟು ಆ ಬುಡ ಎಲ್ಲ ಇತ್ತಲ್ಲ ಮರದ್ದು, ಸೊ ಅದನ್ನು ತೆಗಿತಾ ಇದ್ದಾರೆ. ಬೇರ್ ಸಮೇತ ಎತ್ತುತ್ತಾ ಇದ್ದಾರೆ. ಎತ್ತಿ ಈ ಕಡೆ ಒಂದು ಸೈಡ್ ಲಾಟ್ ಹಾಕೋಕೆ ಕೇಳಿದ್ವಿ ಈ ಕಡೆ, ಅದಕ್ಕೆ ಅದನ್ನ ಮಾಡ್ತಾ ಇದ್ದಾರೆ. full ಇನ್ನೂ ಆ ಕಡೆ ಇದೆ, ಹಿಂದವರೆಗೂ ಇದೆ. ಇಲ್ಲಿಂದ ಇನ್ನೂ ಸ್ಟಾರ್ಟ್ ಮಾಡಿದ್ದಾರೆ ಅಷ್ಟೇ, ಇನ್ನು ಹಿಂದೆವರೆಗೂ ಹೋಗಬೇಕು. ನಾಳೆ ಒಂದಿನ ಆಗುತ್ತೆ ಅನಿಸುತ್ತೆ. ಇದೆಲ್ಲ ಒತ್ಕೊಬಂದು ಇಲ್ಲೊಂದು ಕಡೆ full ಆಟ ಹಾಕ್ಸಿದ್ದೀವಿ. ದಿನ ಸುಮಾರಿದೆ ಲಾಟು ನೋಡಿ, ಇವಾಗ ಕಾಣಿಸುತ್ತೆ ನಿಮಗೆ. ಇದು ಇಷ್ಟಿದೆ ಲಾಟ್, ಇನ್ನು ಮುಂದಕ್ಕೆ ಎಷ್ಟಿದೆ ನೋಡಿ, ಇನ್ನ ಎಷ್ಟಿದೆ. ಅಂದರೆ ಎಲ್ಲ ಮತ್ತೆ ಅದನ್ನು ಖಾಲಿ ಮಾಡಿಸ್ಬೇಕು, ಅಲ್ಲೂ ಕ್ಲೀನ್ ಮಾಡಿಸ್ಬೇಕು. ಅದನ್ನೆಲ್ಲ ಹಾಕ್ಸೋದು ಗೊತ್ತಾಗ್ತಿಲ್ಲ. ಸದ್ಯಕ್ಕೆಲ್ಲ ಹಾಕಿ ಅಂತ ಹೇಳಿದ್ವಿ, ಸೊ ಅದು ಹಾಕ್ತೀನಿ. ಸೊ ಫ್ರೆಂಡ್ಸ್, ನನ್ನ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಿ, ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಪ್ಲೀಸ್ ಅಂತ ಕೇಳ್ಕೊಳ್ತೀನಿ. ಹಾಗೆ ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. Thank you for watching. Bye bye.